ಹುಕುಂ ಸಮಿತಿಗಳನ್ನ ಬ- ಸಾಕಷ್ಟು ತಾಲೂಕುಗಳಲ್ಲಿ ಆಗಿದೆ. ಈಗ ಒಂದು ಹೊಸ ಆಪ್ ಅನ್ನು ನೀವು ಡೆವಲಪ್ ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟಂತೆ. ಬಗ್ಗರುಕುಂನಲ್ಲಿ ಯಾರ್ಯಾರ ಅರ್ಜಿ ಇದೆ ಅವರೆಲ್ಲರೂ ಕೂಡ ಆಪ್ ಬಂದರು, ಅಲ್ಲಿಂದ ಆದ ನಂತರ ಬರಬೇಕು ಅಂತ. ನಿಮ್ ಸರ್ವೇಯರ್ಸ್ ಮತ್ತು ವಿ ಎಗಳು ಹೋಗ್ತಾ ಇಲ್ಲ ಸ್ಪಾಟಿಗೆ. ಸ್ಪಾಟ್ ಅಲ್ಲಿ ಹೋಗಿ ಅದಕ್ಕೆ ತಂಬು ಕೊಟ್ಟು ಬರಬೇಕು ಅಂತ ನಿಮ್ ಆಗಿದೆ. ಒಳ್ಳೆ ಪ್ರೊ- ಒಳ್ಳೆ ಪೈಲಟ್ ಪ್ರೋಗ್ರಾಮ್ ಅದು, ನಿಶ್ಚಿತವಾಗಿ ಒಳ್ಳೇದಾಗುತ್ತೆ. ಬಟ್ ಅದನ್ನ ಸ್ಪೀಡ್ ಅಪ್ ಅಧಿಕಾರಿಗಳು ಮಾಡ್ಲಿಲ್ಲ ಅಂದ್ರೆ ನಾವು ಸಮಿತಿ ಮೀಟಿಂಗ್ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ಇಲ್ಲಿ ತನಕ ಕಮಿಟಿಯಾಗಿ ಎರಡು ತಿಂಗಳಾದ್ರೂ ಸಮಿತಿ ಮೀಟಿಂಗ್ ಮಾಡ್ಲಿಲ್ಲ. ಆ, ನಿಮ್ದು ಯೋಚನೆ ಚೆನ್ನಾಗಿದೆ, ಅದನ್ನ ನಾನು ಅಭಿನಂದಿಸ್ತೇನೆ. ಅದನ್ನ ಸ್ಪೀಡ್ ಅಪ್ ಮಾಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಇಪ್ಪತ್ತೈದು ಫೈಲ್ ಆದ್ರೂ ಇಡಬೇಕಲ್ಲ ನಾವು. ಆ ಪ್ರಯತ್ನಕ್ಕೆ ಸ್ವಲ್ಪ ಅಧಿಕಾರಿಗಳಿಗೆ ನೀವು ಸ್ವಲ್ಪ ಬಿಗಿ ಮಾಡೋದು ಒಳ್ಳೇದು.
L A Subrahmanya.
ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಾನು ಒಪ್ತೇನೆ. ಅವ್ರಿಗೆ ತಿಂಗಳಿಗೆ ಇಷ್ಟು ಫೈಲ್ ಅನ್ನ ಕಮಿಟಿಯಲ್ಲಿ ಇಡ್ಲೇಬೇಕು ಅಂತ ಟೇಬಲ್ ಹಾಕಿಸ್ಬಿಟ್ಟು ಡಿ ಸಿ ಇಂದ ಆದೇಶ ಹೊರಡಿಸಿ, ಆ ಆದೇಶವನ್ನ ನಾವು ತಗೊಂಡು ನಾನೇ ರಿವ್ಯೂ ಮಾಡ್ತೇನೆ. ಆ ತಿಂಗಳಿಗೆ ಎಷ್ಟು ಡಿ ಸಿ ಟಾರ್ಗೆಟ್ ಕೊಟ್ಟಿದ್ದಾರೆ ಅಷ್ಟು ಫೈಲ್ ಅನ್ನ ಇಡಬೇಕು. ನನ್ಗೊಂದ್ ಸ್ವಲ್ಪ ಒಂದ್ ತಿಂಗಳ ಟೈಮ್ ಕೊಡಿ. ಅಷ್ಟೊತ್ತಿಗೆ ಎಲೆಕ್ಷನ್ ಬೇರೆ ಬರುತ್ತೆ. ಇದು ಏನ್ ಹೇಳಿದ್ರು ಇನ್ನು ಎರಡು ತಿಂಗಳು ಏನೂ ಆಗೋದಿಲ್ಲ. ಎಲೆಕ್ಷನ್ ಆದ ತಕ್ಷಣ ತಿಂಗಳಿಗೆ ಇಷ್ಟು ಫೈಲು ಶಾಸಕರ ಸಮಿತಿಗೆ ಬರಲೇಬೇಕು. ಅದನ್ನ ನಾನು ಮಾನಿಟರ್ ಮಾಡ್ತೇನೆ.